ಕಾಂಗ್ರೆಸ್ನ ಎಲುಬಿಲ್ಲದ ನಾಲಿಗೆ, ಸಂಸ್ಕಾರ ಇಲ್ಲದ ನಾಲಿಗೆಗಳು ಅವನು ಇವನು ಅಂತ ಕರೀತಾರೆ, ರಾಷ್ಟ್ರಪತಿಗಳನ್ನ ಅವಳು ಇವಳು ಅಂತ ಕರೀತಾರೆ. ಆದ್ರೆ ಆಸ್ಟ್ರೇಲಿಯಾ ಪ್ರಧಾನಮಂತ್ರಿಗಳು ಆಂಥೋನಿ ಆಲ್ಬನೀಸ್ ನಮ್ಮ ಪ್ರಧಾನಿಗಳನ್ನ ಬಾಸ್ ಅಂತ ಕರೀತಾರೆ, ಬಾಸ್ ಅಂತ ಕರೀತಾರೆ. ಇವತ್ತು ಏನ್ ಕಾವೇರಿ ಬಗ್ಗೆ ಮಾತನಾಡಿದ್ರು, ಕೋವಿಡ್ ಬಂದಾಗ ಕೂಡ ಮೇಕೆದಾಟಿಗೋಸ್ಕರ ಪಾದಯಾತ್ರೆ ಮಾಡಿದ್ರು. ಆದ್ರೆ ಕದ್ದು ಮುಚ್ಚಿ ಕಾವೇರಿ ನೀರನ್ನ ತಮಿಳುನಾಡಿಗೆ ಅವರು ಸ್ಟಾಲಿನ್ಗೆ ಮೆಚ್ಚಿಸ್ಲಿಕ್ಕೆ ಮಾಡಿದ್ದಾರೆ. ಅವರ ಇಂಡಿ ಕೂಟದ ಒಬ್ಬ ಸದಸ್ಯರಿಗೆ ಅನುಕೂಲ ಮಾಡಿಕೊಡ್ಲಿಕ್ಕೆ ಬೆಂಗಳೂರಿನ ಜನ ನೀರಿಲ್ದೇ ಇದ್ರೂ ಪರವಾಗಿಲ್ಲ, ಮಂಡ್ಯದ ರೈತರಿಗೆ ನೀರಿಲ್ದೇ ಇದ್ರೂ ಪರವಾಗಿಲ್ಲ, ನಮ್ಮ ಇಂಡಿ ಕೂಟ ಮುಖ್ಯ, ರಾಜಕೀಯ ಮುಖ್ಯ ಮುಖ್ಯ ಅಂತ ಹೇಳಿ ಇವತ್ತು ಕಾವೇರಿ ನೀರನ್ನ ಕದ್ದು ಮುಚ್ಚಿ ಬಿಟ್ಟಿದ್ದಾರೆ. ಇವತ್ತು ಮೇಕೆದಾಟಿಗೆ ಪಾದಯಾತ್ರೆ ಮಾಡಿದಂಥವರು ಇನ್ನೇನು ಮೂರೇ ತಿಂಗಳಲ್ಲಿ ನಾವು ಶಂಕುಸ್ಥಾಪನೆ ಮಾಡಿಬಿಡ್ತೀವಿ ಅಂತ ಹೇಳ್ತಾ ಇದ್ರು. ಇವತ್ತು ಒಂದು ವರ್ಷ ಆಗ್ತಾ ಬಂದು ಸರ್ಕಾರ ಬಂದ ಮೇಲೆ ಇವತ್ತು ಮೇಕೆನೂ ಇಲ್ಲ, ದಾಟು ಇಲ್ಲ, ಆ ಮೇಕೆ ಶಬ್ದನೂ ಇಲ್ಲ. ಹಾಗಾಗಿ ಇವತ್ತು ಹೊಸದಾಗಿ ಚುನಾವಣೆ ಬಂದಾಗಲೆಲ್ಲ ಚುನಾವಣೆ ಬಂದಾಗಲೆಲ್ಲ ಒಂದು ಕಾಂಗ್ರೆಸ್ನ ಒಂದು ನೆರೇಟಿವ್, ಸಂವಿಧಾನ ಬದಲಾಯಿಸ್ಬಿಡ್ತಾರೆ ಬಿಜೆಪಿ, ಮಾನ್ಯ ನರೇಂದ್ರ ಮೋದಿ ಅವರು ಬಂದರೆ ಸಂವಿಧಾನ ಬದಲಾಯಿಸ್ತಾರೆ. ಇದನ್ನ ಕರೆಪತ್ರಗಳನ್ನ ಮಾಡಿ ಹಂಚುತ್ತಾ ಇದ್ದಾರೆ ನಮ್ಮ ಬಡ ದಲಿತರ ಮನೆಗಳಲ್ಲಿ. ಎಚ್ಚರದಿಂದ ನಾವು ನೋಡ್ಕೋಬೇಕಾಗ್ತದೆ.